ಡಿಸೆಂಬರ್ 27ರಿಂದ 29ರವರೆಗೆ 3 ದಿನಗಳ ಕಾಲ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಅಖಿಲ ಹವ್ಯಕ ಮಹಾಸಭೆಯಿಂದ ತೃತೀಯ ವಿಶ್ವ ಹವ್ಯಕ ಸಮ್ಮೇಳನವನ್ನು ಹಮ್ಮಿಕೊಳ್ಳಲಾಗಿದೆ. ಎಲ್ಲ ಹವ್ಯಕರು ಹಾಗೂ ಇತರೆ ಸಮಾಜಗಳ ಹವ್ಯಕ ಮಿತ್ರರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸುವಂತೆ ಅಖಿಲ ಹವ್ಯಕ ಮಹಾಸಭೆಯ ಅಧ್ಯಕ್ಷರಾದ ಡಾಕ್ಟರ್ ಗಿರಿಧರ್ ಕೆಜೆ ಅವರು ತಿಳಿಸಿದ್ದಾರೆ.
ಕುಮಟಾ ಪಟ್ಟಣದ ಕೊಂಕಣ ಎಜುಕೇಷನ್ ಟ್ರಸ್ಟಿನ ಸರಸ್ವತಿ ವಿದ್ಯಾಕೇಂದ್ರದ ಪ್ರಾಥಮಿಕ ಶಾಲೆಯ ಪ್ರಾರ್ಥನಾ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅಖಿಲ ಹವ್ಯಕ ಮಹಾಸಭೆಯ ಅಧ್ಯಕ್ಷ ಡಾಕ್ಟರ್ ಗಿರಿಧರ್ ಕಜೆ ಅವರು, ಡಿಸೆಂಬರ್ 27ರಿಂದ 29ರವರೆಗೆ 3 ದಿನಗಳ ಕಾಲ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಅಖಿಲ ಹವ್ಯಕ ಮಹಾಸಭೆಯಿಂದ ತೃತೀಯ ವಿಶ್ವ ಹವ್ಯಕ ಸಮ್ಮೇಳನ ನಡೆಯಲಿದ್ದು, ಹವ್ಯಕ ಮಹಾಸಭೆ 81 ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಸಹಸ್ರ ಚಂದ್ರ ದರ್ಶನದ ಸಂಭ್ರಮೋತ್ಸವವಾಗಿಯೂ ಹವ್ಯಕ ಸಮ್ಮೇಳನಕ್ಕೆ ವಿಶೇಷ ಮೆರುಗಿನೊಂದಿಗೆ ಸಕಲ ಸಿದ್ಧತೆಗಳು ನಡೆಯುತ್ತಿದೆ ಎಂದು ಅವರು ವಿವರಿಸಿದರು. 1943ರಲ್ಲಿ ಬ್ರಿಟಿಷರ ಆಳ್ವಿಕೆಯ ಕಾಲದಲ್ಲೇ ನೋಂದಾಯಿತವಾದ ಹವ್ಯಕ ಮಹಾಸಭೆಯು ದೇಶ ವಿದೇಶಗಳು ಸೇರಿದಂತೆ ಒಟ್ಟಾರೆ 30,000 ಸದಸ್ಯ ಬಲ ಹೊಂದಿದೆ. ಸಮಾಜಕ್ಕೆ ಕ್ರಿಯೆಗಳನ್ನು ಅರ್ಥವಾಗಿಸುವ ದೃಷ್ಟಿಯಲ್ಲಿ ಕೊಡಬೇಕಾದ ಪ್ರಾಮುಖ್ಯತೆಯ ಹಿನ್ನೆಲೆಯಲ್ಲಿ ಹವ್ಯಕ ಎಂದು ಹಿಂದೆ ಬಿದ್ದಿಲ್ಲ. ಇತ್ತೀಚಿನ ವರ್ಷಗಳಲ್ಲಿ ಹವ್ಯಕರ ಸಾಂಸ್ಕೃತಿಕ ಬದುಕನ್ನು ಸಮೃದ್ಧವಾಗಿ ಸುಂದರವಾಗಿ ಕಟ್ಟಿಕೊಡುತ್ತಿರುವ ಯಶಸ್ಸು ಹವ್ಯಕಕ್ಕೆ ಸಲ್ಲುತ್ತದೆ. ನೆಲ ಸಂಸ್ಕೃತಿಯನ್ನು ಪೋಷಿಸುವ, ಹೊಸ ಹೊಸ ಸಾಧ್ಯತೆಯನ್ನು ಹುಡುಕುವ ಸೃಜನಶೀಲ ಕಾರ್ಯಕ್ರಮಗಳ ಮೂಲಕ ಅಪಾರ ಜನಪ್ರಿಯತೆಯೊಂದಿಗೆ ಹೊಸ ಹೆಜ್ಜೆ ಇಟ್ಟಿದೆ. ಸಂಸ್ಕೃತಿಯನ್ನು ಉಳಿಸುವಲ್ಲಿ ಹಾಗೂ ಮುಂದಿನ ಪೀಳಿಗೆಗೆ ತಲುಪಿಸುವಲ್ಲಿ ವೈವಿಧ್ಯಮಯ ಸಂಸ್ಕಾರಗಳ ಬಾಗಿಲುಗಳನ್ನು ತೆರೆಯುತ್ತಾ ಹವ್ಯಕತನವನ್ನು ಉಳಿಸುತ್ತಾ ಸಾಗಿರುವ ಒಂದೊಂದು ಕಾರ್ಯಕ್ರಮಗಳು ಹವ್ಯಕದ ಮೈಲುಗಲ್ಲಾಗಿವೆ. ಇಂತಹ ಕಾರ್ಯಕ್ರಮಗಳು ಇಂದು ಯುವಜನತೆಯನ್ನು ಹವ್ಯಕದ ಕಡೆ ವಿಶೇಷವಾಗಿ ಆಕರ್ಷಿಸುತ್ತದೆ. 80%ಕ್ಕಿಂತಲೂ ಹೆಚ್ಚು ಉತ್ಸಾಹಿ ಕ್ರಿಯಾಶೀಲ ಯುವಕರು ಮಹಾಸಭೆಯೊಂದಿಗಿರುವುದು ಕಟ್ಟಿಕೊಂಡ ಸಂಘಟನೆಗೆ ಆನೆಬಲ ಬಂದಂತಾಗಿದೆ. ನಿಜವಾಗಿಯೂ ಸಂಸ್ಥೆಯ ಭವಿಷ್ಯದ ದೃಷ್ಟಿಯಿಂದ ಇದೊಂದು ಆರೋಗ್ಯಕರ ಬೆಳವಣಿಗೆ. ಸಂಖ್ಯಾಬಲದಲ್ಲಿ ತೀರಾ ಕಡಿಮೆ ಇದ್ದರೂ ತನ್ನ ಪರಂಪರೆ, ಸಂಸ್ಕೃತಿ, ಸಂಪ್ರದಾಯ, ಭಾಷೆ ಹಾಗೂ ಬೌದ್ಧಿಕ ಪ್ರಬುದ್ಧತೆಯಿಂದ ವಿಶ್ವದೆಲ್ಲೆಡೆ ವಿಶೇಷವಾಗಿ ಗುರುತಿಸಿಕೊಂಡಿರುವ ಹವ್ಯಕ ಸಮುದಾಯದ ಸಾಧನೆ ಮತ್ತು ಸವಾಲುಗಳಿಗೆ ಸಮ್ಮೇಳನ ವೇದಿಕೆಯಾಗಲಿದೆ. ಈ ಸಮ್ಮೇಳನ ಹವ್ಯಕರಿಗೆ ಸೇರಿದ್ದಾದರೂ 3 ದಿನದ ಸಮಾರಂಭದಲ್ಲಿ ನಾಡಿನ ಎಲ್ಲ ಸಮುದಾಯದವರು ಪಾಲ್ಗೊಳ್ಳುವಂತೆ ಮುಕ್ತವಾಗಿ ಸಂಘಟಿಸಲಾಗಿದೆ. ಎಲ್ಲರೂ ಸೇರಿ ಹವ್ಯಕ ಹಬ್ಬ ಆಚರಿಸುವುದು ಹಾಗೂ ಇದೊಂದು ನಾಡಿನ ಹಬ್ಬವಾಗಬೇಕು ಎನ್ನುವುದು ನಮ್ಮೆಲ್ಲರ ಆಶಯವಾಗಿದೆ. ಈ ಬಾರಿ ಸಮ್ಮೇಳನದಲ್ಲಿ 1.5 ಲಕ್ಷಕ್ಕೂ ಹೆಚ್ಚು ಜನರು ಭಾಗವಹಿಸುವ ನಿರೀಕ್ಷೆ ಇದೆ ಎಂದರು.
ಮಾಡಿದ್ರು, ಎಲ್ಲರೂ ಭಾಗವಹಿಸಿದ್ರು. ಬ್ರಾಹ್ಮಣರು ಬೇರೆ ಬೇರೆ ಪಂಗಡ ಮಾತ್ರ ಅಲ್ಲ, ಎಲ್ಲ ಜಾತಿಯವರು ಬಂದರು. ಕಳೆದ ವಿಶ್ವ ಸಮ್ಮೇಳನದಲ್ಲಿ ಕ್ರಿಶ್ಚಿಯನ್ರು ಭಾಗವಹಿಸಿದ್ರು, ಮುಸ್ಲಿಮರು ಬಂದರು. ಮುಸ್ಲಿಮರು ಬುರ್ಕ ಹಾಕೊಂಡು, ಅಂದ್ರೆ ಅವರ ಆ ಡ್ರೆಸ್ಸನ್ನು ಕೂಡ ಹಾಕೊಂಡು ಅಲ್ಲಿ ವಿಶ್ವ ಸಮ್ಮೇಳನಕ್ಕೆ ಬಂದರು ಅರಮನೆ ಮೈದಾನಕ್ಕೆ. ಈ ರೀತಿಯಲ್ಲಿ ಎಲ್ಲರನ್ನ ಒಟ್ಟುಗೂಡಿಸಿಕೊಂಡು ಹೋಗಿರುವಂತಹ ಸಮ್ಮೇಳನ ಅದು. ಈ ಬಾರಿ ಕೂಡ ಅಷ್ಟೇ, ನಾವು ಬರೀ ಹವ್ಯಕ ಸಮ್ಮೇಳನ ಆಗಿದ್ದು ಕೂಡ ಹವ್ಯಕರಿಗೆ ಮಾತ್ರ ಓಪನ್ ಆಗಿಟ್ಟಿರುವಂಥದ್ದಲ್ಲ, ಎಲ್ಲರೂ ಬಂದು ಭಾಗವಹಿಸಬೇಕು. ಹವ್ಯಕರ ಸಂಸ್ಕೃತಿಯನ್ನು ನೋಡಬೇಕು, ಹವ್ಯಕರ ಆಹಾರ ವಿಧಾನ ನೋಡಬೇಕು, ಹವ್ಯಕರ ಪಾರಂಪರಿಕ ವಸ್ತುಗಳನ್ನ ನೋಡಬೇಕು, ಹವ್ಯಕರ ಜೀವನ ಶೈಲಿಯನ್ನ ಕಾಣಬೇಕು.
ಹವ್ಯಕರ ಆ ಗೋಷ್ಠಿಗಳ ಮುಖಾಂತರ ಹವ್ಯಕರ ಹೇಗೆ ಹೇಗೆಲ್ಲ ಇರ್ತಾರೆ, ಅದರ ಬಗ್ಗೆ ಏನೇನು ವಿಶ್ಲೇಷಣೆಗಳಿದೆ, ಹವ್ಯಕ ಸಾಧಕರು ಹೇಗಿರ್ತಾರೆ, ಹವ್ಯಕರಲ್ಲಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದವರದ್ದೆಲ್ಲ ಪರಿಚಯ, ಎಲ್ಲವನ್ನು ಜಗತ್ತಿಗೆ ಅನಾವರಣಗೊಳಿಸುವಂತ ಒಂದು ವಿಶ್ವ ಸಮ್ಮೇಳನ. ಹಾಗಾಗಿ ಎಲ್ಲರನ್ನು ಒಗ್ಗೂಡಿಸಿಕೊಂಡು ಹೋಗುವಂತ ಒಂದು ವಿಶೇಷ ಸಮ್ಮೇಳನ. ಈ ಜಾತಿ ಸಮ್ಮೇಳನದಲ್ಲಿ ಎಲ್ಲರೂ ಬರ್ತಾರೆ, ಎಲ್ಲ ಜಾತಿಯವರು ಇರ್ತಾರೆ ಮತ್ತು ಭಾಗವಹಿಸಲು ಕೂಡ ಎಲ್ಲರಿಗೂ ಕೂಡ ಓಪನ್ ಆಗಿ ಇಟ್ಟಿರುವಂಥದ್ದು. ಇನ್ನೂ ಒಂದು ವಿಶೇಷ ಏನಂತ ಹೇಳಿದ್ರೆ, ಈ ವಿಶ್ವ ಹವ್ಯಕ ಸಮ್ಮೇಳನದಲ್ಲಿ ಎಲ್ಲ ಜಾತಿಯ ಮುಖಂಡರುಗಳಿಗೆ, ಅಂದ್ರೆ ಅಧ್ಯಕ್ಷರು, ಬೇರೆ ಬೇರೆ ಸಂಘಗಳಿದೆ. ಈಗ ಲಿಂಗಾಯತರ ಸಭಾ ಇದೆ ಅಥವಾ ಒಕ್ಕಲಿಗರ ಸಮಾಜ ಇದೆ, ಈ ಎಲ್ಲ ಬೇರೆ ಬೇರೆ ಕುರುಬರದ್ದು ಇರ್ಬೋದು, ಬೇರೆ ಬೇರೆ ಯಾವುದೆಲ್ಲ ಸಮಾಜಗಳಿದೆ. ಬ್ರಾಹ್ಮಣರಲ್ಲೂ ಏಳೆಂಟು ಪಂಗಡಗಳಿದೆ, ಬಬ್ಬೂರು ಕೆಂಬೆ ಇದೆ ಅಥವಾ ಕೋಟ ಇದೆ, ಶಿವಳ್ಳಿ ಬ್ರಾಹ್ಮಣರಿದ್ದಾರೆ, ಬೇರೆ ಬೇರೆ ಬ್ರಾಹ್ಮಣರಿದ್ದಾರೆ. ಎಲ್ಲ ಸಮಾಜದ ಸಂಘಟನೆಗಳೇನಿದೆ ಅದರ ಅಧ್ಯಕ್ಷರುಗಳಿಗೆ ಸೌಹಾರ್ದ ಗೌರವ ಸನ್ಮಾನ ಅಂತ ಹೇಳೋದನ್ನು ಈ ಬಾರಿ ವಿಶ್ವ ಹವ್ಯಕ ಸಮ್ಮೇಳನದಲ್ಲಿ ಮಾಡ್ತಾ ಇದ್ದೇವೆ. ಬರೀ ಬಂದು ಹೋಗುದಷ್ಟೇ ಅಲ್ಲ, ಜಾತಿ ಸಮ್ಮೇಳನ ಅಂತ ಹೇಗಿರ್ಬೇಕು ಅಂತೇಳಿ ಎಲ್ಲರನ್ನೂ ನಾವು ಸೇರಿಸ್ಕೊಳ್ಬೇಕು. ಸೇರಿಸ್ಕೊಂಡು ಅವರಿಗೆ ನಾವು ಸನ್ಮಾನ ಮಾಡಿ ಅವರಿಗೆ ಗೌರವ ಕೊಟ್ಟು ಅದನ್ನು ಜಗತ್ತಿಗೆ ತೋರಿಸ್ಬೇಕು. ಆ ರೀತಿಯಲ್ಲಿ ನಾವು ಬಾಳ್ಬೇಕು ಅಂತ.
ಮಹಾಸಭೆಯ ನಿರ್ದೇಶಕ ಅರುಣ್ ಹೆಗಡೆ ಸ್ವಾಗತಿಸಿದರು. ಮಹಾಸಭೆಯ ಉಪಾಧ್ಯಕ್ಷ ಶ್ರೀಧರ್ ಭಟ್, ಕೋಶಾಧ್ಯಕ್ಷ ಕೃಷ್ಣಮೂರ್ತಿ, ಕಾರ್ಯದರ್ಶಿಗಳಾದ ಪ್ರಶಾಂತ್ ಭಟ್ ಯಲ್ಲಾಪುರ, ಆದಿತ್ಯ ಹೆಗಡೆ ಕಲಗಾರ್, ನಿರ್ದೇಶಕ ಆರ್ಜಿ ಹೆಗಡೆ ಇನ್ನಿತರರು ಇದ್ದರು. Canara Plus News, Kumta.